ಈ ಮೈಕ್ರೋ ಫೈನಾನ್ಸಿಂಗ್ ಬಗ್ಗೆ ಹಲವು ದೂರುಗಳಿವೆ ಗಿರೀಶ್, ನಿಮ್ಗೆ ಗೊತ್ತಿರ್ಬೋದು. ಹೌದು, ಟೋಟಲ್ ಈಗ ನಾನು 1 ಲಕ್ಷ ರೂಪಾಯಿ ತಗೋತಾ ಅಂತ ಇಟ್ಕೊಳ್ಳಿ, ಟೋಟಲ್ ನಾನು ಅವರಿಗೆ ಕೊಡಬೇಕಾದ್ದು ಎಷ್ಟಾಗುತ್ತೆ?
ಹ್ಮ್ ಹ್ಮ್ ನೀವು ಬುದ್ಧಿವಂತರಿದ್ರೆ ನಿಮ್ಮ ಕಿಸೆಯಲ್ಲಿ ಪೆನ್ ಇತ್ತಂತ ಹೇಳಿದ್ರೆ ಬರೀ ಅದನ್ನ 14-15% ಅಲ್ಲಿ ಮುಗಿಸ್ಬಿಡ್ತಾರೆ. ನಿಮಗೆ ಓದಾಕ್ ಬರಕ್ ಬರಂಗಿಲ್ಲ ಅಂದ್ರೆ ಜೀವನ ಪರ್ಯಂತ ನೀವು ಕಟ್ತಾನೆ ಇರಬೇಕು. ವಾರ ವಾರ 2,000 ರೂಪಾಯಿ, 1 ಲಕ್ಷಕ್ಕೆ 2,000 ರೂಪಾಯಿ ಕಟ್ತಾನೆ ಇರ್ಬೇಕು ನೀವು.
ಎಷ್ಟು ವರ್ಷ ಅದು?
ಅದೇನು ಹಂಗೆ ಸುಮ್ಮನೆ ಸಾಯೋ ಮಟನೂ ಕೂಡ. ಇದ್ರಲ್ಲಿ ಬರ್ದಾರೆ ನೋಡಿ, ಇದರಲ್ಲಿ ಬರ್ದಿದ್ದಾರೆ.
ಎಸ್,
ಇದರಲ್ಲಿ ಅವ್ರು ಏನ್ ಬರೀತಾರೆ,
ಓದಿ ಓದಿ ಹೇಳಿ.
ಇದು ನಮಗೆ ಇಲ್ಲಿ ಸಾಲ ಭದ್ರತಾ ನಿರ್ಣಯ ಅಂದ್ರೆ ಇದು ಪುಸ್ತಕ. ಇದು ಇದೇನು ಯಾವ RBI ಇದ್ದಲ್ಲ, ಬ್ಯಾಂಕಿಂದಲ್ಲ, ಏನಲ್ಲ, ಇವರೇ ಮಾಡ್ಕೊಂಡಂತ ಒಂದು ಪುಸ್ತಕ, ನಿರ್ಣಯ ಪುಸ್ತಕ, ಸಾಲ ಕೊಡೋದಕ್ಕೆ.
ಗೊತ್ತಾಯ್ತು. ಅದೇ ಸಾಲ ಕೊಡೋದಕ್ಕೆ.
ಇದರಲ್ಲಿ ಏನು ಬರೀತಾರೆ, ನಾವು ಸಾಲ ಭದ್ರತಾ ನಿರ್ಣಯ, ನಾವು ಪಡೆದುಕೊಂಡ ಸಾಲದಿಂದ ಖರೀದಿಸಿದ ಎಲ್ಲಾ ಸ್ವತ್ತುಗಳು ಸಂಘದ ಸ್ವತ್ತುಗಳಾಗಿರುತ್ತವೆ. ಅದ ಹೆಂಗ ಸರ್? ನಾನು ಅವ್ರ ಕಡೆ ಸಾಲ ತಗೊಳ್ತೀನಿ, ಒಂದ್ 50,000 ರೂಪಾಯಿ ಸಾಲ ತಗೋತೀನಿ.
ಹೌದು, ಈ ಸಾಲ ತಗೊಂಡು ಈಗ ಮನೆಗೆ ಟಿವಿ ತಗೋತೀರಪ್ಪ, ಫ್ರಿಜ್ ತಗೋತೀನಿ.
ಹೌದು, ಅದು ಅವ್ರದೇ ಅಂತೆ, ಧರ್ಮಸ್ಥಳ ಸಂಘ, ಧರ್ಮಸ್ಥಳದ್ದೇ ಅದು, ಅದು ಬರ್ಸ್ಕೊಂಡಿದ್ದಾರೆ ಇಲ್ಲಿ.
ನಿಮ್ದಾಗದು ಯಾವಾಗ ಅದು?
ಇಲ್ಲ, ನಮ್ದಲ್ಲ. ಆನಂತರ ಆದುದರಿಂದ ಸಾಲವನ್ನು ಕಂತು ಪ್ರಕಾರವೇ ಕಟ್ಟುತ್ತೇವೆ. ಅದಕ್ಕಾಗಿ ಕಂತು ಪ್ರಕಾರ ಅಂತ ಹೇಳಿದ್ರೆ ವಾರ ವಾರ ಇವ್ರು ಕಲೆಕ್ಟ್ ಮಾಡೋದೇ ವಾರ, ತಿಂಗಳ ಅಲ್ವೇ ಅಲ್ಲ, ಕಟ್ಟುತ್ತೇವೆ. ಕಟ್ಟದಲ್ಲಿ ನಮ್ಮ ಸ್ವತ್ತನ್ನು ಸಂಘದದ್ದವರು ವಶಪಡಿಸಿಕೊಂಡು ವಿಲೆ ಮಾಡಿ ಸಾಲಕ್ಕೆ ವಜಾ ಹಾಕಿಕೊಳ್ಳುವ ಅಧಿಕಾರ ಹೊಂದಿರುತ್ತಾರೆ. ಇದಕ್ಕೆ ಎಲ್ಲಾ ಸದಸ್ಯರು ಜೋರಾಗಿ ಓದಿ ಹೇಳಿ ಸಹಿ ಮಾಡಿರುತ್ತೇವೆ. ಇಷ್ಟೇ. ಇದು ನೋಡಿ, ಇದು ನಿರ್ಣಯ. ಇಂತಲ್ಲಿ ಇವ್ರು ಹೆಂಗ್ ಸಹಿ ಮಾಡಿಸ್ಕೊಂಡಿದ್ದಾರೆ ನೋಡಿ ಸರ್. ಪಾಪ ಇದು ಒಂದಾದ್ರೂ ನೋಡಿ ಸರ್, ಇದು ಅವ್ರಿಗೆ ಇದು ಸಹಿ ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ ಓದಾಕ್ ಬರಕ್ ಬರಲ್ಲ ಅಂತ.
ಬರೀ ಏನು ಬರಲ್ಲ ಪಾಪ, ಕನ್ನಡನೇ ಬರಲ್ಲ ಸರಿ.
ಇಲ್ಲಿ ಎಷ್ಟೋ ಕಡೆ ಹೆಬ್ಬೆಟ್ಟು ಓದಿಸ್ಕೊಂಡಿದ್ದಾರೆ ಸರ್, ಪಾಪ ಹೆಬ್ಬೆಟ್ಟು ಓದಿಸ್ಕೊಂಡಿದ್ದಾರೆ. ಎಲ್ಲ ಇದು ಯಾವ್ದು ಕೂಡ ಒಂದೇ ಒಂದು ಬ್ಯಾಂಕಿನ ಇದನ್ನಲ್ಲ. ಇವು ನೋಡಿ ಬ್ಲೂ ಮೊದ್ಲು ಇವೆಲ್ಲ ಹೆಬ್ಬೆಟ್ಟಿನ ಗುರುತಿವೆಲ್ಲ. ಇವ್ರ ಕಡೆ ಅಂತಾರೆ ಈ ತರ ಮಾಡ್ಕೊಂಡು ಇದು ಗೊತ್ತಾಗ್ಬೇಕು ಜನಕ್ಕೆ ಯಾವ ತರ ನೋಡಿ ಇಲ್ಲಿ ಇದು ನಿಯಾಜ ಅಂತೇಳಿ. ಇವನಿಗೆ ಸಹಿ ಮಾಡಕ್ಕೆ ಬರಲ್ಲ, ಅವನಿಗೆ ಕಡೆ ಅಂತಾರೆ ಸಹಿ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ಇವರೆಲ್ಲ ದುಡಿಯುವ ಕಾರ್ಮಿಕ ವರ್ಗ ಸರ್ ಇವರು.
ಎಸ್.
ರೈತ ಮಹಿಳೆಯರು ಇರ್ತಾರೆ, ಆನಂತರ ಆಟೋ ರಿಕ್ಷಾ ಓಡಿಸ್ಕೊಂಡು ಅಂತವ್ರು ಇರ್ತಾರೆ, ಆಮೇಲೆ ಕೂಲಿ ನಾಲಿ ಮಾಡೋರು ಇರ್ತಾರೆ. ಅವ್ರ ಕಡೆ ಅಂತಾರೆ ಈ ಒಂದು ನಿರ್ಣಯ ಹಾಕಿ ಇದೆಲ್ಲ ನಿಮ್ಗೆ ಅಂತ ಹೇಳಿ. ಅಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಗೊತ್ತಿಲ್ಲ. ಆನಂತರ ಇದು ನೋಡಿ, ಇದಕ್ಕೆ
ಅದು ಅವರ ವಸೂಲಿಗೆ ಯಾವ ರೀತಿ ವ್ಯವಸ್ಥೆ, ಗುಂಡ ಗಿಡ್ಡಗಳಿದ್ದಾರೆ, ಹೆಂಗ್ ವಸೂಲಿ ಹೆಂಗ್ ನಡೆಯುತ್ತೆ?
ಮೊದಲನೇ ಹಂತದಲ್ಲಿ ವಸೂಲಿಗೆ ಲೈಸೆನ್ಸ್ ಇದೆ. ಇದು ಲೈಸೆನ್ಸ್, ಇದು ಇದೇ ಲೈಸೆನ್ಸ್.
ಏನ್ ಲೈಸೆನ್ಸ್?
ಇದಕ್ಕಿಂತ ದೊಡ್ಡ ಲೈಸೆನ್ಸ್ ಬೇಕಾ?
ಓ, ಮಂಜುನಾಥ ಸ್ವಾಮಿ.
ಮಂಜುನಾಥ ಸ್ವಾಮಿಯ ಫೋಟೋ, ಅದ್ರ ಕೆಳಗಡೆ ಇವರು, ಅಂದ್ರೆ ಇವರು ಇವರು ಒಂದೇ ಅಂದಂಗೆ, ಇವರೇ ಇವರು, ಇವರೇ ಇವರು. ಇದು ಲೈಸೆನ್ಸ್, ಫಸ್ಟ್ ಲೈಸೆನ್ಸ್. ಫಸ್ಟ್ ಸಾಲ ತಗೋಬೇಕಾದ್ರೆ ಇದ್ರ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿಸ್ಕೊಂಡ್ ಬಿಡ್ತಾರೆ. ವಾರ ವಾರ ನಾವು ಕಟ್ಟುತ್ತೇವೆ, ಕಟ್ಟೆ ಕಟ್ಟುತ್ತೇವೆ, ಇಲ್ಲ ಅಂತಂದ್ರೆ ಮಂಜುನಾಥ ಸ್ವಾಮಿ ನಮಗೆ ಶಾಪ ಕೊಡ್ತಾನೆ ಅಂತ ಹೇಳಿ. Actually this itself is an offence.
ಹೌದು
IPC ಒಳಗಾಗ್ಲಿ, ಈಗಿನ BNSS ಆಗ್ಲಿ, ಇದಕ್ಕೆ ಭಯ ಏನಂತ ಹೇಳಿದ್ರೆ ಧಾರ್ಮಿಕವಾಗಿ ನಂಬಿಸಿ ದುಡ್ಡು ವಸೂಲಿ ಮಾಡೋದು ಕೂಡ it's an offence.
ಹೌದು.
ಅದನ್ನ ಮಾಡ್ತಾ ಇದ್ದಾರೆ ಇವರು. ಒಂದ್ ವೇಳೆ ಅದಕ್ಕೂ ಜಗಲಿಲ್ಲ ಅಂತ ಹೇಳಿದ್ರೆ ಪ್ರತಿ ವಾರ ಮನೆಗೆ ಹೋಗಿ ಕದ ಬಡಿತಾರೆ, ಹೆದರ್ಸ್ತಾರೆ.
ಎಷ್ಟು ಈ ವಸೂಲಿ ತಂಡ ಎಷ್ಟಿದೆ ಅವರು?
ಇಡೀ ರಾಜ್ಯಾದ್ಯಂತ ಅವ್ರದ್ದು ಆಲ್ಮೋಸ್ಟ್ ಒಂದು 50,000 ಜನ ಪಾರ್ಟ್ ಟೈಮ್ ಎಂಪ್ಲಾಯ್ ಇದ್ದಾರೆ, ಒಂದು 10,000 ಜನ ಪರ್ಮನೆಂಟ್ ಎಂಪ್ಲಾಯ್ ಇದ್ದಾರೆ. ಈಗ ಜನಗಳನ್ನ ತೋರಿಸ್ತಾ ಇದಾರಲ್ಲ, ಧರ್ಮಸ್ಥಳಕ್ಕೆ ಇದು ಅಪಮಾನ ಆಗ್ತಾ ಇದೆ ಅಂತ ಹೇಳಿ ಬರೋರೆಲ್ಲ ಯಾರು? ಅವರೇ.
ಎಸ್, ಅದು ನನಗೆ ಏನು ಯಾರೋ ಫೋನ್ ಮಾಡಿ ಹೇಳಿದ್ರು, ಅದೊಂದು ಕಡ್ಡಾಯ ಅಂತೆ ಅವರು.
ಕಡ್ಡಾಯ.
ಈ ಸಾಲ ತೆಗೆದುಕೊಂಡ್ರು ಅವರ ಸಭೆಗಳಿಗೆ ಕಡ್ಡಾಯವಾಗಿ ಹಾಜರಾಗಬೇಕು,
ಹೋಗ್ಲೇಬೇಕು. ಅದನ್ನ ಅವ್ರು ಏನ್ ಮಾಡ್ತಾ ಇದ್ದಾರೆ, ಈ ಕೆಲಸವನ್ನ 2013ರಲ್ಲೇ ಮಾಡಿದ್ರು ಸರ್. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟ ಸ್ಟಾರ್ಟ್ ಮಾಡಿದಾಗ ಎಲ್ಲಾ ದೇವಸ್ಥಾನಗಳಿಗೂ ಕೂಡ ದುಡ್ಡು ಕೊಟ್ಟು ಸೌಜನ್ಯ ಹೋರಾಟಕ್ಕೆ ಯಾರು ಹೋಗಬಾರ್ದು ಅಂತ ಹೇಳಿ ಇವ್ರು ಲೆಟರ್ ಬರೆದ್ಬಿಟ್ರು. ಅವಾಗ ಎಲ್ರಿಗೂ ಸಿಟ್ಟು ಬಂತು, ನೀವು ಕೊಟ್ಟಿದ್ದ ದೇವಸ್ಥಾನಕ್ಕೆ ನಮ್ಗೆ ಸೌಜನ್ಯ ಮಗಳವಳು, ನಮ್ಮ ಊರಿನ ಮಗಳು, ನಾವ್ಯಾಕೆ ಹೋಗ್ಬಾರ್ದು ಅಂತ ಹೇಳಿ ಎಲ್ಲಾರು ವೀರೇಂದ್ರ ಹೆಗ್ಗಡೆ ಅವರ ಇದನ್ನ ಪ್ರಸ್ತಾಪವನ್ನ ತಿರಸ್ಕಾರ ಮಾಡಿದ್ರು. ಎಲ್ಲರೂ ಕೂಡ ಜಾಸ್ತಿ ಜನ ಸೌಜನ್ಯ ಹೋರಾಟಕ್ಕೆ ಬಂದರು. ಇದನ್ನ ಇವ್ರು ಏನ್ ಮಾಡ್ತಾ ಇದ್ದಾರೆ, ಈಗಲೂ ಆ ಸಿಸ್ಟಮ್ ಅನ್ನು ಆಪರೇಟ್ ಮಾಡ್ತಾ ಇದ್ದಾರೆ. ಈಗ ನಾವು ಹೋದ್ಕೊಳ್ಳೆ ನಮಗೆ ವಿರುದ್ಧವಾಗಿ ಕಳಿಸ್ತಾರಲ್ಲ ಹೆಣ್ಮಕ್ಳು, ಅವರೆಲ್ಲ ಬಡ್ಡಿ ದಂಧೆಯಲ್ಲಿ ಬಡ್ಡಿ ವಸೂಲಿ ಮಾಡೋರೆ. ಗಂಡ್ಮಕ್ಳು ಎಲ್ಲರೂ ಕೂಡ ಬಡ್ಡಿ ದಂಧೆಯ ರೌಡಿಸಮ್ ಗ್ಯಾಂಗ್ ಮಾಡಿಬಿಟ್ಟಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ ಅಂತ ಹೇಳಿದ್ರಲ್ಲ, ಇವ್ರದ್ದು ಒಂದೇ ಇಲ್ಲ, ಅನೇಕ ಮೈಕ್ರೋ ಫೈನಾನ್ಸ್ಗಳಿದೆ. ಆ ಎಲ್ಲಾ ಮೈಕ್ರೋ ಫೈನಾನ್ಸ್ಗಳಿಗೂ ಕೂಡ ಟ್ರೈನಿಂಗ್ ಕೊಡೋದು ಇವ್ರದೇ. ಧಾರವಾಡದಲ್ಲಿ ಇವ್ರದ್ದೊಂದು ಬ್ರಾಂಚ್ ಇದೆ, ಆ ಧಾರವಾಡದ ಟ್ರೈನಿಂಗ್ ಸೆಂಟರ್ ಇದೆ, ಅಲ್ಲೇನೆ ಕೊಡ್ತಾರೆ. ಈ ವೆಹಿಕಲ್ ಸೀಸಿಂಗ್ ಮಾಡೋದು ಇಲ್ಲಿ ಇವರಲ್ಲೇನೆ ಟ್ರೈನಿಂಗ್ ಮಾಡ್ತಾರೆ ರೌಡಿಸಮ್ಗೆ, ಇವರೇ ಟ್ರೈನಿಂಗ್ ಮಾಡೋದೆಲ್ಲ. ಅದನ್ನೆಲ್ಲ ನಾವು ಸರ್ಕಾರಕ್ಕೆ ಒಪ್ಸಿದೀವಿ, ಇವ್ರು ಏನೇನ್ ಮಾಡ್ತಾರೆ ಎಲ್ಲ ಅಂತೇಳಿ. ಹಿಂಗಾಗಿ ಸುಗ್ರೀವ
ಮತ್ತು ಇನ್ನು ಕೆಲವು ಆರೋಪಗಳಿವೆ ಅಲ್ಲಿ. ಈ ಭೂಮಿಗಳು ಏನಿದೆಯಲ್ಲ, ಈ ದಾನ ಕೊಡೋದ್ರಿದೆ, ಹಲವರು ದಾನ ಕೊಟ್ಟ ಮೇಲೆ ನಾಪತ್ತೆ ಆಗಿದ್ದಾರೆ ಅನ್ನೋ ಆರೋಪ ಕೂಡ ಇದೆ.
ಅದು ತೋರಿಸ್ತೀನಿ ಸರ್.
ಏನದು ದಾನದ ಕಥೆ ಅದು?
ದಾನದ ಏನ್ ಮಾಡ್ತಾರೆ ಇವರು, ಇದು it's live example. ಇವರು SITಗೂ ಕೂಡ ಕೊಟ್ಟಿದ್ದಾರೆ. ಏನು ದಾಖಲೆ ಇದೆ ಅದನ್ನ ಮಾತ್ರ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಆರೋಪಗಳು ಸಿಕ್ಕಾಪಟ್ಟೆ ಇದೆ ನೋಡಿ. ತಹಶೀಲ್ದಾರ್ ಬಸವಣ್ಣಪ್ಪ ಅಂತ ಹೇಳಿ ಇವರು 2008ರಲ್ಲಿ ಕಾಣೆ ಆಗ್ತಾರೆ.
ತಹಶೀಲ್ದಾರ್ ಸಾಹೇಬರು, ತಾಲೂಕ್ ಗೋಕಾಕ್.
ಅಂದ್ರೆ ಅವರಿಂತ ಈ ಮರಣೋತ್ತರ ತಗೊಂಡಿದ್ದು, ಇದನ್ನ ಮರಣೋತ್ತರ ತಗೊಂಡಿದ್ದು. ಇದು ಏನಂತ ಹೇಳಿದ್ರೆ, ಬಸವಣ್ಣಪ್ಪ ಅವರು 2008ರಲ್ಲಿ ಗೋಕಾಕ್ ಬೆಳಗಾವಿಯ ಘಟಪ್ರಭಾ ಆಸ್ಪತ್ರೆಯಿಂದ ಕಾಣೆ ಆಗ್ತಾರೆ ಸರ್. ಕಾಣೆ ಆದ್ಮೇಲೆ ಅಂದ್ರೆ ಮನೆಗೆ ಬರೋದೇನೇ ಇಲ್ಲ, ಹಾಸ್ಪಿಟಲ್ ಇದ್ದವ್ರು ಮನೆಗೆ ಬರೋದಿಲ್ಲ. ಇವರು ಮಗ ಹೋಗಿ, ಮಕ್ಕಳು ಹೋಗಿ ಕೇಳ್ತಾರೆ ನಮ್ಮ ತಂದೆ ಎಲ್ಲಿ ಅಂತ ಹೇಳಿ. ಅವಾಗ ಹೇಳ್ತಾರೆ, ಧರ್ಮಸ್ಥಳ ಸಂಘದವ್ರು ಕರ್ಕೊಂಡು ಹೋದ್ರು ನಿಮ್ಮ ಅಪ್ಪನ್ನ, ಅವ್ರಿಗೆ ಹೋಗಿ ಕೇಳ್ರಿ ಅಂತ ಹೇಳ್ತಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗೋದಿಲ್ಲ, PSR register ಮಾಡ್ಕೊಳ್ಳೋದಿಲ್ಲ. ಧರ್ಮಸ್ಥಳ ಅಂದ್ಕೊಳ್ಳಿ ಯಾರು ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಳೋದಿಲ್ಲ.
ಕರ್ನಾಟಕದ ಎಲ್ಲೂ ಮಾಡಲ್ಲ.
ಎಲ್ಲಿ ಧರ್ಮಸ್ಥಳ ಅಂದ್ಕೊಳ್ಳಿ ಯಾರು ಮಾಡೋದಿಲ್ಲ. ದೇವಸ್ಥಾನಕ್ಕೆ ಅಪಮಾನ ಅಂತ ಹೇಳ್ಕೊಂಡು ಅದೊಂದು ಬಂದ್ಬಿಟ್ಟಿದೆ ಟ್ರೆಂಡ್. ಇವರು ಸರ್ ಒಂದು ವರ್ಷ ಆದ ಮೇಲೆ ಇವ್ರ ಹೆಸರಿನಲ್ಲಿ 1 ಎಕರೆ 2 ಎಕರೆ ಆಸ್ತಿ ಇರ್ತದೆ. ಆ ಆಸ್ತಿ ಧರ್ಮಸ್ಥಳದ ಸಂಘದ ಹೆಸರಿನಲ್ಲಿ ಹೋಗುತ್ತೆ. ಅದ್ರದ್ದೆಲ್ಲ ಕಾಪಿ ಇದೆ ಇಲ್ಲಿ. ಮೊದಲು ಬಸವಣ್ಣ ಆದ್ಮೇಲೆ
ನಾಪತ್ತೆ ಆದ್ಮೇಲೆ ನಾಪತ್ತೆ ಆದ್ಮೇಲೆ ಅವ್ರ ಆಸ್ತಿನೂ ಹೋಗ್ಬಿಡುತ್ತೆ ಅವರಿಗೆ.
ಆಸ್ತಿನೂ ಕೂಡ ಧರ್ಮಸ್ಥಳ ಸಂಘದ ಹೆಸರಿಗಾಗಿದೆ. ಅದರದ ಉತ್ತಾರ ಇದನ್ನು ತಂದಿದ್ದೆ ನಾನು. RTCನೂ ಇದೆ, RTCನೂ ಇದೆ ಇದರಲ್ಲಿ ಪೂರ್ತಿ.
ಸಂಘದವ್ರ ಹೆಸರಿನಲ್ಲಿ ಆಯ್ತಾ? ಎಲ್ಲಿ ಮಿಸ್ಸಿಂಗ್ ಆದ್ರು ಅಂತ ಇವ್ರು ಸಿಕ್ಕಾಪಟ್ಟೆ ಹುಡುಕಾಡ್ತಾರೆ ಮಕ್ಕಳೆಲ್ಲ. ಅವ್ರು ಹೇಳ್ತಾರೆ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗಿದ್ವಿ, ಅಲ್ಲೇ ಸತ್ತ ಅಂತ ಹೇಳ್ತಾರೆ ಇವ್ರ ಸಂಘದವರು. ಹಂಗಿದ್ರೆ ಆಸ್ತಿ ಇನ್ನೊಬ್ಬರ ಹೆಸರಿಗಾಗಬೇಕಂತ ಹೇಳಿದ್ರೆ ಮರಣೋತ್ತರ ಆಗ್ಬೇಕು. ಮರಣೋತ್ತರ ಅಂತ ಹೇಳಿದ್ರೆ ಡೆತ್ ಸರ್ಟಿಫಿಕೇಟ್.
ಹೌದು.
ಡೆತ್ ಸರ್ಟಿಫಿಕೇಟ್ಗೆ ಇವ್ರ ಮಕ್ಕಳು ಕೇಳಿಲ್ಲ, ಗೊತ್ತೇ ಇಲ್ಲ ಮಕ್ಕಳಿಗೆ ಅಪ್ಪ ಸತ್ತಾನಂತಾನೆ ಗೊತ್ತಿಲ್ಲ, ಮರಣೋತ್ತರ ಹೆಂಗ್ ತಗೋತಾರೆ ಇವರು? ಇವ್ರು ಗೊತ್ತಿಲ್ಲದಾನೆ ಮರಣೋತ್ತರ ರೆಡಿ ಆಯ್ತು. ಆ ಮರಣ ಉತ್ತರ ಇಟ್ಕೊಂಡು ಆಸ್ತಿ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ರು. ಎಲ್ಲ ಫೋರ್ಜರಿ, ಫ್ರಾಡ್. ಅಪ್ಪ ಆಮೇಲೆ ಹೇಳ್ತಾರೆ, 1.5 ವರ್ಷ ಆದ್ಮೇಲೆ ಹೇಳ್ತಾರೆ, ಇಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ದ ಅಲ್ಲಿ ಸತ್ತ ಅಂತ ಹೇಳಿ. UDR ಮಾಡಿದಾರ? ಇಲ್ಲ, ಯಾರಿಗೂ ಗೊತ್ತಿಲ್ಲ. ಹಾಸ್ಪಿಟಲ್ ನಿಂತ್ರ ಅಲ್ಲಿಂತ್ರ ಏನು ಸಿಕ್ಕಿಲ್ಲ, ಬಾಡಿ ಸಿಕ್ಕಿಲ್ಲ.
ಬಾಡಿನೂ ಸಿಕ್ಕಿಲ್ಲ,
ಇಲ್ಲಿ ಸರ್ ಸಂಶಯ ಬರೋದು ಏನಂತ ಹೇಳಿದ್ರೆ, ಈ ತರ ಕೇಸಸ್ ಬಹಳಷ್ಟು ನಮ್ಮ ಗಮನಕ್ಕೆ ಬಂದಿದೆ.
ಸುಮಾರು ಎಷ್ಟು ಕೇಸ್ ಇರ್ಬೋದು ಈಗ?
ಮ್ಯಾಕ್ಸಿಮಮ್ ಇದೆ ಸರ್. ಅದು ಫ್ರಮ್ 1995 ಇಂದ ಇದನ್ನು ಕೇಳ್ತಾನೆ ಬರ್ತಾ ಇದೆ. ಈಗ ನಮಗೆ ಒಬ್ಬೊಬ್ಬರು ಕೂಡ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಫೋಟೋ ಕಳಿಸ್ತಾ ಇದ್ದಾರೆ ಕಾಣೆಯಾದವ್ರದ್ದು.
ಅಂದ್ರೆ ನಾನು ಕೇಳ್ತಾ ಇರೋದು, ಈ ಆಸ್ತಿ ದಾನ ಇದೆಯಲ್ಲ, ಈ ದಾನ ಮಾಡಿ ನಾಪತ್ತೆ ಆದವ್ರು ಸುಮಾರು ಎಷ್ಟಿರ್ಬೋದು?
ಇಲ್ಲಿ ಹಾ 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 ಮ್ಯಾಕ್ಸಿಮಮ್ ಇದ್ದಾರೆ ಸರ್. ಈಗ ಮೈಸೂರಲ್ಲಿ ನಾನು ನಿಮಗೆ ಬೇಕಾದ್ರೆ ಅದರದ್ದು ಲಿಸ್ಟ್ ಕೊಡ್ತೇನೆ. 8 ಆಸ್ತಿಗಳು ಇವ್ರ ಹೆಸರಿಗೆ ಇದೆ. ಅಂದ್ರೆ ವೀರೇಂದ್ರ ಹೆಗ್ಗಡೆ ಅಂತ ನಾನು ಅವ್ರಿಗೆ ಬೈಬೇಕಂತ ಹೇಳ್ತಾ ಇಲ್ಲ sir. I am obliging court ಆರ್ಡರ್ನ ನಾನು ಅಬ್ಲೈಜ್ ಮಾಡಿ ನಾನು ಹೇಳ್ತಾ ಇದ್ದೀನಿ. ಉತ್ತಾರದಲ್ಲಿ ವೀರೇಂದ್ರ ಹೆಗ್ಗಡೆ ಅಂತಾನೆ ಇದೆ. 8 ಆಸ್ತಿ ಮೈಸೂರಿನಲ್ಲಿ. ಇವ್ರು ಏನ್ ಹೇಳ್ತಾರೆ, ಈಗ ಜಗಳ, ಇಬ್ರು ಜಗಳ ಆಡ್ಕೊಂಡು ಹೋಗಿರ್ತಾರೆ, ನ್ಯಾಯ ಕೊಡಿಸಿ ಅಂತ ಹೇಳಿ.
ಹೌದು,
ನ್ಯಾಯ ಕೊಡಿಸಿ ಸ್ವಾಮಿ ಅಂತ ಏನ್ ಮಾಡ್ತಾರೆ ಇವರು, ಅವ್ರ ಆಸ್ತಿ ವಿವರ ಕೇಳ್ತಾರೆ. ಈಗ ಏನಾಗುತ್ತೆ, ಏನಾದ್ರೂ ಆದ್ರೂ ಕೂಡ ಅವ್ರು ಹೇಳ್ತಾರೆ, ನೀವು ದೇವಸ್ಥಾನಕ್ಕೆ ನೀವು ಒಂದಿಷ್ಟು ಕೊಡಬೇಕು ಅಂತ ಹೇಳ್ತಾರೆ. ಜಮೀನು ಬರೆದು ಕೊಡ್ತೀರಾ. ಮುಂದೆ ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ಅವ್ರ ಕಡೆ ನಮಸ್ಕಾರ ಮಾಡಿಸಿರ್ತಾರೆ, ದರ್ಶನ ಮಾಡಿಸಿರ್ತಾರೆ. ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಸ್ವಾಮಿ ನಿಮ್ಮನ್ನು ನೋಡ್ಕೋತಾನ ಅಂತ ಹೇಳ್ಬಿಡ್ತಾರೆ ದೊಡ್ಡವರು, ಧರ್ಮಾಧಿಕಾರಿ ಅಂತ ಹೇಳಿದ್ರು. ಅವಾಗ ಅವ್ರು ಏನ್ ಹೆದರ್ ಬಿಡ್ತಾರೆ,
ಸಾಮಾನ್ಯ ಮುಗ್ಧ ಜನ ಹೆದರ್ತಾರೆ ದೇವರ ಹೆಸರು ಯಾಕಂದ್ರೆ ಆ ಧರ್ಮಸ್ಥಳದ ಬಗ್ಗೆ ಅಂತ ಒಂದು ಭಯ ಇದೆ, ದೇವ್ರ ಬಗ್ಗೆ ಭಯ.
ಭಯ ಇದೆ. ಇವ್ರು ಏನ್ ಮಾಡ್ತಾರೆ, ನೀವು ದೇವಸ್ಥಾನಕ್ಕೆ ಬರೆದು ಕೊಡ್ಬೇಕು ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳ್ತಾರೆ. ರಿಜಿಸ್ಟರ್ ಆಫೀಸಿಗೆ, ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದಾಗ ದೇವಸ್ಥಾನದ ಹೆಸರೇ ಇರುವುದಿಲ್ಲ, ಇವರದ ಇಂಡಿವಿಜುವಲ್ ಹೆಸರು ಇರ್ತದೆ.
ಇಂಡಿವಿಜುವಲ್ ಹೆಸರು. ಅಲ್ಲ ಅಲ್ಲ, ಬಹುತೇಕ ಇನ್ನೊಂದು ಹೇಳ್ತಾರೆ ಗಿರೀಶ್, ನಿಮ್ಗೆ ಗೊತ್ತಿರ್ಬೋದು. ಸೊ ಯೂಸ್ವಲಿ ನಮ್ಮಲ್ಲಿ ದೇವಸ್ಥಾನಗಳ ಆಸ್ತಿ ಎಲ್ಲ ದೇವರ ಹೆಸರಲ್ಲಿ ಇರುತ್ತೆ ಅಲ್ವಾ?
ಹೌದು ಹೌದು
ಇದು ಮೊದಲು ಮಂಜುನಾಥ ಸ್ವಾಮಿಯ ಹೆಸರಿತ್ತು, ಅದು ಮಂಜಯ್ಯ ಹೆಗಡೆ ಹೆಸರಿಗೆ ಬದಲಾಯಿತು.
ಹೌದು, ಮಂಜಯ್ಯ ಹೆಗ್ಗಡೆಗೆ ಬದಲಾಗಿ ಆ ನಂತರ ಇವರು 72-73 ಅಲ್ಲಿ ಇವರು ಸೋಮನಾಥ್ ನಾಯಕರು, ರಂಜನ್ ರಾಯರು ಅದರ ಬಗ್ಗೆ ಬಹಳಷ್ಟು ಎಕ್ಸ್ಪರ್ಟ್ ಇದ್ದಾರೆ, ಸ್ಟಡಿ ಮಾಡಿದ್ದಾರೆ.
ಎಸ್,
ಇವ್ರ ಹೆಸರನ್ನ ಗರ್ಭಗುಡಿನೇ ಇವ್ರ ಹೆಸರಿಗೆ ಮಾಡ್ಕೋತಾರೆ ಸರ್. ಅದು ಎಲ್ಲೂ ಕೂಡ ಇಡೀ ದೇಶದ ಕಾನೂನಲ್ಲಿ ಆ ಪ್ರೊವಿಷನ್ ಇಲ್ಲ.
ಗರ್ಭಗುಡಿನೂ ಪರ್ಸನಲ್ ಹೆಸರು, ಇವ್ರ ಹೆಸರು ಟ್ರಸ್ಟ್.
ಹೌದು, ಇವ್ರ ಹೆಸರಿನಲ್ಲೇ ಮಾಡ್ಕೊಂಡಿದ್ದಾರೆ, ಇವರದೇ ಹೆಸರಿನಲ್ಲಿದೆ ಸರ್, ಟ್ರಸ್ಟು ಅಲ್ಲ, ಇವರದೇ ಹೆಸರಿನಲ್ಲಿದೆ. ಅದು ಮಾಡ್ಕೊಳಕ್ ಸಾಧ್ಯನೇ?
ಅಂದ್ರೆ ಈ ದೇವಾಲಯದ ಗರ್ಭಗುಡಿ ಇಂಥವ್ರಿಗೆ ಸೇರಿದ್ದು ಅಂತ.
ಹಾ, ಇಂತ ಇವ್ರಿಗೇನೆ ಮಿಸ್ಟರ್ ವೀರೇಂದ್ರ ಜೈನ್ ಹೆಸರಿಗೆನೆ RTC ಇದೆ. ಮುಂಚೆ ಅದು ಸರ್ಕಾರದ ಅಂತೇಳಿ ಸರ್ಕಾರದ ದಿಂತರ ಇದನ್ನು ಬರ್ತಾ ಇತ್ತು, ಟ್ಯಾಕ್ಸ್ ಬರ್ತಾ ಇತ್ತು, ಇಷ್ಟಿಷ್ಟು ಕಟ್ಟಿ ಅಂತ ಹೇಳಿ, ಬಿಫೋರ್ 1973 74 ಕಿಂತ ಬಿಫೋರ್.
ಹಾ
ಅದಾದ್ಮೇಲೆ ಇವರು ತಮ್ಮ ಸ್ವಂತ ಹೆಸರಿನಲ್ಲೇನೆ ಮಾಡ್ಕೊಂಡ್ ಬಿಟ್ಟಿದ್ದಾರೆ.
ಹ್ಮ್
ಆ ನಂತರ ಇನ್ನೊಂದು ನೋಡಿ, ಇವರು ಸುಪ್ರೀಂ ಕೋರ್ಟ್ ನಲ್ಲಿ ಹೇಳ್ತಾರೆ, ಫಸ್ಟ್ ನಾವೇ ತೆಗೆದಿದ್ದ ಅದನ್ನ ದಾಖಲೆನ.
ಹ್ಮ್
ಸುಪ್ರೀಂ ಕೋರ್ಟ್ ನಲ್ಲಿ ಬರೀತಾರೆ ಇವರೇ ಧರ್ಮಾಧಿಕಾರಿಗಳು ಅಂತ ಕರೆಸ್ಕೊಳ್ಳೋರು ಏನ್ ಹೇಳ್ತಾರೆ, ಈ ದೇವಸ್ಥಾನ ಹಿಂದೂಗಳದ್ದು ಅಲ್ಲ, ಹಿಂದೂಗಳಿಗೆ ಪೂಜೆ ಮಾಡುವ ಹಕ್ಕಿಲ್ಲ ಅಂತ ಬರೆದಿದ್ದಾರೆ ಸುಪ್ರೀಂ ಕೋರ್ಟಿನ ಅಫಿಡವಿಟ್ ನಲ್ಲಿ.
ಹ್ಮ್ ಹಾ ಯಾವಾಗ ಸಲ್ಲಿಸಿದ್ಯಾ ಅಫಿಡವಿಟ್ ಅದು?
ಈ 1972-73 ನಲ್ಲಿ.
ಹಾ
ಅಂದ್ರೆ ಇದು ರತ್ನವರ್ಮ ಹೆಗಡೆ ಅವರು ಇದ್ದಾಗ್ಲಿಂತ್ರನೇ ಸ್ಟಾರ್ಟ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ಮೈಸೂರು ಪ್ರಾಂತ್ಯ ಇತ್ತು. ಬಟ್ ಅದನ್ನ ಇವ್ರು ಕಂಟಿನ್ಯೂ ಮಾಡ್ತಾರೆ. ಆ ಒಂದು ಲಿಟಿಗೇಷನ್ ಏನಿದೆ ಇವ್ರು ಕಂಟಿನ್ಯೂ ಮಾಡ್ತಾರೆ, ಈಗಿನ ಧರ್ಮಾಧಿಕಾರಿಗಳು ಅಂತ ಕರೆಸ್ಕೊಳ್ಳೋರು.
ಹ್ಮ್ ಹ್ಮ್
ಅದರಲ್ಲಿ ಕ್ಲಿಯರ್ ಆಗಿ ಬರೀತಾರೆ, ಇದು ಹಿಂದೂಗಳು ಇಲ್ಲಿ ಪೂಜೆ ಮಾಡುವ ಹಕ್ಕು ಇಲ್ಲ.
ಹ್ಮ್
ಆ ನಂತರ ಇನ್ನೊಂದು ಅವ್ರು ಹೇಳೋದೇನಂದ್ರೆ, it is a institution ಅಂತ ಬರೀತಾರೆ ಅವರು.
ಹ್ಮ್
It belongs to a Jain institute. ನೋಡಿ, ನಮ್ದು ನೆಲ್ಯಾಡಿ ಬೀಡು ಇದೆ, ಅಲ್ಲಿ ಒಂದು ಬಂಗ್ಲೆ ಇದೆ, ಒಂದು ತೋಟ ಇದೆ, ಇನ್ಸ್ಟಿಟ್ಯೂಟ್ ಇದೆ.
ಹಾ
ಅದ ತರ ಇದು ಕೂಡ ಒಂದು institute. It is not a temple, it is not a public temple ಅಂತ ಸುಪ್ರೀಂ ಕೋರ್ಟಿಗೆ ಬರೀತಾರೆ ಸರ್ ಇವರು.
ಹಾ ಅಫಿಡವಿಟ್ ಸಲ್ಲಿಸಿದ್ದಾರೆ.
ಹೌದು, ಇದೆ, ಪಬ್ಲಿಕ್ ಡೊಮೇನ್ ಅಲ್ಲೇ ಇದೆ, ನಮ್ ಕಡೆ ಇದೆ, ಪಬ್ಲಿಕ್ ಡೊಮೇನ್ ಅಲ್ಲೂ ಇದೆ, ನಾವು ರಿಲೀಸ್ ಕೂಡ ಮಾಡಿದೀವಿ.
ಆ ಕಾಪಿ ಇದೆಯಾ ತಮ್ಮ ಹತ್ರ? ಹಾ ಹಾ ಹಾ
ಅಲ್ಲಿ ಹಂಗ ಹೇಳ್ತಾರ,
ಅಲ್ಲ, ನಾಳೆ ಮಂಜುನಾಥ್ ನಮ್ ಪ್ರೈವೇಟ್ ಪ್ರಾಪರ್ಟಿ ಅಂತಾರೆ. ಹಿಂದೂ ದೇವ್ರ Manjunath is my private property, nobody can, ಯಾರು ವರ್ಷಿಪ್ ಮಾಡಬಾರ್ದು ಅಂದ್ರೆ ಏನು?
ಬರೆದು ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ನೋಡಿ, ಬಡ್ಡಿ ದಂಧೆಯಲ್ಲಿ ಮಂಜುನಾಥ ಸ್ವಾಮಿ ಫೋಟೋ ಇಡ್ತಾರೆ.
ಹಾ
ಬಡ್ಡಿ ದಂಧೆ ಮಾಡ್ಬೇಕಾರೆ, ದುಡ್ಡು ವಸೂಲಿ ಮಾಡ್ಬೇಕಾರೆ ಮಂಜುನಾಥ ಸ್ವಾಮಿ ಫೋಟೋ ಇಡ್ತಾರೆ. ಸುಪ್ರೀಂ ಕೋರ್ಟ್ ನಲ್ಲಿ ಏನ್ ಹೇಳ್ತಾರೆ, ಹಿಂದೂಗಳಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಇದ್ರ ಮೇಲೆ ಗೊತ್ತಾಗತ್ತೆ ಇವರು ಎಷ್ಟು ದೇವರನ್ನ ಇಟ್ಕೊಂಡು ಯಾವ ರೀತಿ ಜನರನ್ನ ಹುಚ್ಚರ್ ಮಾಡ್ತಾ ಇದ್ದಾರೆ.
ಹ್ಮ್
ಇನ್ನೊಬ್ಬರು ಪತ್ರಕರ್ತರು ಅವ್ರದ್ದು ರೆಫರೆನ್ಸ್ ಕೊಡ್ತಾ ಇದ್ದಾರೆ, ಶಂಕರ್ ಭಟ್ರ್ ಅಂತ ಹೇಳಿ, ಅಮೃತ ಕಾಲ ಪತ್ರಿಕೆ.
ಹ್ಮ್ ಗೊತ್ತು ನನಗೆ, I know personally.
ಅವರಿಗೆ ಏನ್ ಹೇಳ್ತಾ ಇರ್ತಾರೆ ಸರ್, ಅವರು ನಿಲ್ಲಿಸ್ಬಿಟ್ರು.
ಅವರು ಅಮೃತವನ್ನೇ ನಿಲ್ಸ್ಬಿಟ್ರಲ್ಲ ಕಾಲದಲ್ಲಿ, ಈಗ ರೀಸ್ಟಾರ್ಟ್ ಮಾಡಿ ಏನೋ ಹೋರಾಟದ ಅಮೃತ ಅಂತ ಮಾಡಿ.
ಆಮೇಲೆ ಅವರು ಬಹಳ ಗಟ್ಟಿಯಾಗಿದ್ದಂಥವ್ರು.
ಹೌದು.
ಅವ್ರಿಗೆ ಕುಂತಾಗ ಈಗ ಗೊತ್ತೇ ಆಗ್ಬೇಕು ಸರ್, ಅದ್ರ ಸಲುವಾಗಿ ನಾನು ಹೇಳ್ತಾ ಇದ್ದೇನೆ, ಯಾಕೆ ಅವ್ರಿಗೆ ಈ ತರ ಅನ್ಯಾಯ ಮಾಡಿದ್ದೀರಿ ಅಂತ ಹೇಳಿ ಒಂದಿಷ್ಟು ಪ್ರಮುಖರೆಲ್ಲ ಅವ್ರ ಹತ್ರ ಹೋಗ್ತಾರೆ.
ಹ್ಮ್
ಧರ್ಮಾಧಿಕಾರಿಗಳು ಅಂತ ಕರ್ಸ್ಕೊಳ್ಳೋರು ಏನ್ ಹೇಳ್ತಾರೆ ನೋಡಿ, ಧರ್ಮ, ನಾನು ಬಲಗೈಯಲ್ಲಿ ಧರ್ಮ ಮಾಡ್ತೇನೆ, ಎಡಗೈಯಲ್ಲಿ ಬಿಸ್ನೆಸ್ ಮಾಡ್ತೇನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇವರೇ ಹೇಳೋದು, ಧರ್ಮಾಧಿಕಾರಿಗಳು ಇವ್ರು ಹೇಳ್ತಾ ಇದಾರಲ್ಲ, ನಾನೇನು ತಪ್ಪು ಮಾಡಿಲ್ಲ, ನಮ್ಮ ಹೊಳಪು ಹಂಗೆ ಇದೆ, ನೀರು ಕೆಳಗ್ ಬಂತು, ನೀರು ಎಲ್ಲಿಂದ ಕೆಳಗ್ ಬಂತು ಗೊತ್ತಿಲ್ಲ, ಅದು ಹೇಳ್ತಾ ಇದಾರಲ್ಲ.
ಹೌದು. ಹ್ಮ್ ಕೆಳಗೆ ಬಂತು. ಹಾ ಹ್ಮ್
ಅವರೇ ಹೇಳಿದ್ದು ಬಲಗೈಯಿಂದ ಧರ್ಮ ಮಾಡ್ತೇನೆ, ಎಡಗೈಯಿಂದ ಬಿಸ್ನೆಸ್ ಮಾಡ್ತೇನೆ.
ಬಿಸ್ನೆಸ್.